ನಮಸ್ಕಾರ. ಇವತ್ತು ನಮ್ಮ ದೇವಸ್ಥಾನ ಗ್ರಾಮ ಪಂಚಾಯತಿಗೆ ಸುಮಾರು ವರ್ಷಗಳಿಂದ ನಮ್ಮ ಬೇಡಿಕೆ ಇತ್ತು. ಯಾಕಂದರೆ ಇಲ್ಲಿ 90% ಎಲ್ಲ ಕಾರ್ಮಿಕರು ಸರ್, ಎಲ್ಲ ಕೂಲಿಗೋರು ಪಾಪ. ಇವತ್ತು ಶಾಸಕರಿಗೆ ಇವತ್ತು ನಮ್ಮ ಗ್ರಾಮಸ್ಥರ ಬೇಡಿಕೆಯನ್ನು ಇಟ್ಟು ಇವತ್ತು ಬಸ್ಸು ಮಂಜೂರು ಮಾಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ರಘುಪತಿ ಹೇಳ್ದಂಗೆ ಬಸ್ ಹಾಕೋದು ಮುಖ್ಯ ಅಲ್ಲ, ಅದು ನಾವು ಉಳಿಸ್ಕೋಬೇಕು. ಅಟ್ಲೀಸ್ಟ್ ಒಂದು 30-40 ಜನ ಹೋಗಿ ಬರ್ತಾ ಕಂಟಿನ್ಯೂ ಆಗಿ ನಿಮ್ಮ ಬಸ್ಸು ಅದು ಉಳೀತದೆ. ಅದರಿಂದ ದಯವಿಟ್ಟು ನೀವೆಲ್ಲ ಇದು ಇವತ್ತು ಏನು ನಮ್ಮ ಚಾಲನೆ ಕೊಟ್ಟಿದ್ದಾರೆ ನಮ್ಮ ರಘುಪತಿ ಅವರು, ನಿಮಗೆಲ್ಲ ಪ್ರಯಾಣಿಕರ ಶುಭಕರವಾಗಲಿ. ಈ ಬಸ್ಸನ್ನು ಹಿಂಗೆ ಉಳಿಸ್ಕೊಂಡು ನೀವು ಇದು ಹಿಂದೆ ಮುಂದುವರಿಲಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಅದೇ ಶಾಸಕರು ಕೂಡ ಧನ್ಯವಾದ ಹೇಳ್ತಾ ನಿಮ್ಗೆಲ್ರಿಗೂ ವಂದಿಸಿ ನನ್ನ ಭಾಷಣ.
ಅಂದರೆ ಇಲ್ಲಿ ಮೊದಲು ಗ್ರಾಮಸ್ಥರ ಬೇಡಿಕೆಯಂತೆ ಆಮೇಲೆ ಶಾಸಕರು ಇದರಿಂದ ಸಡನ್ ಆಗಿ ಬಸ್ ಕಳಿಸಿದ್ರು. ಬಟ್ ಇಲ್ಲಿ ಫಾರಂ ಫಾರ್ ಆಗಿರಲಿಲ್ಲ, ಅಂದರೆ ನಮ್ಮ ಈ ರೂಟ್ದು ಒಂದು ಫಾರಂ ಫಾರ್ ಆಗಿರಲಿಲ್ಲ, ಅದಕ್ಕೆ ಸಡನ್ ಆಗಿ ನಿಲ್ಲಿಸಿದ್ರು. ಅದಕ್ಕೆ ಒರಿಜಿನಲ್ ಆಗಿ ಫಾರಂ ಫಾರ್ ಮಾಡಿ ಪರ್ಮನೆಂಟ್ ಆಗಿ ಬಸ್ ಹೋಗಬೇಕು ಅಂತ ಈಗ ಕೆಲವರೆಲ್ಲ ಅದಕ್ಕೆಲ್ಲ ಪ್ರಯತ್ನ ಮಾಡಿದ್ರು. ರವಿಯವರು, ಆಮೇಲೆ ಕೆಲವು ಊರಿನ ಗ್ರಾಮಸ್ಥರು, ಆಮೇಲೆ ಶಂಕರಾಯಪ್ಪನವರು ಎಲ್ಲ ಲಾಸ್ಟ್ಗೆ ಶಾಸಕರ ಕಡೆಯಿಂದ ಆದೇಶ ಹೋದ್ಮೇಲೆ ಈಗ ನಮ್ಮ ಘಟಕ ವ್ಯವಸ್ಥಾಪಕರು ಎಲ್ಲನೂ ಮಾಡಿ ಇವಾಗ ಊರಿಗೆ ಪರ್ಮನೆಂಟಾಗಿ ಹೋಗಬೇಕು ಅಂತ ಬಸ್ ಕಳಿಸಿದ್ದಾರೆ. ಬಟ್ ನಾವು ಪರ್ಮನೆಂಟಾಗಿ ಕಳಿಸ್ಕೊಡೋದಕ್ಕೆ ನಮ್ಮ ಮೇಲಾಧಿಕಾರಿಗಳ ಆದೇಶದಂತೆ ನಾವು ನಡ್ಕೊಳ್ತೀವಿ. ಈ ಊರಿಗೆ ಎಲ್ರಿಗೂ ಒಳ್ಳೇದಾಗಲಿ.
వాన్పది నీత్పది.